ಎಸ್ ಕೆ ನ್ಯೂಸ್ ಮುಳುಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ದಯವಿಟ್ಟು ಬಂದು ನೀವು ನಿಮ್ಮ ಸ್ಥಾನಗಳಲ್ಲಿ ಕೂತ್ಕೋಬೇಕಾಗಿ ನಮಸ್ಕಾರ ಯಾಕಂದ್ರೆ ಈಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ದಯವಿಟ್ಟು ಎಲ್ಲ ಬಂದು ಕುತ್ಕೋಬೇಕು ಕಂಪಾರ್ಟ್ಮೆಂಟ್ ಕ್ಲೋಸ್ ಮಾಡ್ತಾರೆ ದಯವಿಟ್ಟು ಎಲ್ಲರೂ ವಿನಂತಿ ವೇದಿಕೆ ಮೇಲೆ ಆಸೀನರಾದಂಥ ಕೋಲಾರ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಕೊತ್ತೂರು ಜಿ ಮಂಜನವರೇ ನಮ್ಮ ಕೋಲಾರ ಎಂ ಎಲ್ ಸಿ ಆದ ಅನಿಲ್ ಅಣ್ಣನವರೇ ವೇದಿಕೆ ಮೇಲೆ ಇರುವಂತ ಎಲ್ಲ ಗನ್ನರೆ ವೇದಿಕೆ ಮುಂಭಾಗದಲ್ಲಿರುವಂತ ಅನಂತಮ್ಮಂದರೆ ಅಕ್ಕ ತಂಗಿಯರೇ ತಾಯಿ ಅಂದ್ರೆ ದಯವಿಟ್ಟು ಯಾರು ಹೆಸರುಗಳು ಹೇಳಿಲ್ಲ ಸಮಯ ಅಭಾವ ಇದೆ ಮಳೆ ಬರೋ ಸೂಚನೆಗಳಿವೆ ಅದರಿಂದ ಬೇಗ ಮುಗಿಸ್ತೀನಿ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಎಲ್ಲರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನನಗೆ ಸುಮಾರು ಅರವತ್ತೆಂಟು ಸಾವಿರ ಮತಗಳನ್ನು ನೀಡಿದೀರ ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ನಾನು ಎಲೆಕ್ಷನ್ ಸೋತರು ಕೂಡ ನೀವು ಕೊಡುವ ಅಭಿಮಾನ ನೋಡಿದಾಗ ನನಗೆ ಯಾವುದೇ ರೀತಿಯ ಎಲೆಕ್ಷನ್ ಅಲ್ಲಿ ಸೋತಿದ್ದೀನಿ ಅಂತ ಯಾವತ್ತೂ ಕೂಡ ಒಂದು ದಿವಸ ಕೂಡ ಆ ತರ ಅನಿಸಿಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಕೂಡ ನನಗಿದೆ ಮುಂದಿನ ಕೂಡ ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಇರುತ್ತೆ ಅಂತ ನಂಬಿತೀನಿ ಮಹಿಳೆ ಅಂದ್ರೆ ಈ ಜಗತ್ತಿನ ಕಣ್ಣು ಮಹಿಳೆಯರನ್ನು ನಾವು ಎಲ್ಲಿ ಗೌರವಿಸಿದ್ದೋ ಅಲ್ಲಿ ದೇವರುಗಳು ನೆಲೆಸಿರುತ್ತಾರೆ ಅಂತ ಪುರಾಣಗಳಲ್ಲಿ ಹೇಳ್ತಾರೆ ನಾವು ಮಹಿಳೆಯರನ್ನು ಎಲ್ಲಿ ನಾವು ಗೌರವಿಸಿದವೋ ಅಂತ ಕಾರ್ಯಕ್ರಮಗಳು ಅಂತ ಸಭೆಗಳು ಯಾವುದು ಯಶಸ್ವಿಯಾಗಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲು ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನವನ್ನು ಕೊಡ್ತಾರೆ ಯಾಕಂದ್ರೆ ನಮ್ಮ ಭಾರತ ಕೂಡ ನಮ್ಮ ಭಾರತ ದೇಶ ಕೂಡ ಭಾರತ ಮಾತೆ ಅಂತ ಕರೀತಾರೆ ಹೆಣ್ಣು ಮಕ್ಕಳ ಹೆಸರೇ ನಾವು ಸಂಪತ್ತನ್ನು ಲಕ್ಷ್ಮಿಯಾಗಿ ಪೂಜಿಸ್ತೀವಿ ವಿದ್ಯೆಯನ್ನು ಸರಸ್ವತಿಯಾಗಿ ಆರಾಧನೆ ಮಾಡ್ತೀವಿ ಅಷ್ಟಾಗಿ ನಾವು ಎಲ್ಲ ನದಿಗಳಿಗೂ ಕೂಡ ಹೆಣ್ಣು ಮಕ್ಕಳ ಹೆಸರೇ ಇಟ್ಟಿರ್ತಾರೆ ನೋಡಿ ಗಂಗಾ ಯಮುನಾ ಸರಸ್ವತಿ ಹೀಗೆ ಎಲ್ಲ ರೀತಿಯ ನದಿಗಳು ಕೂಡ ಹೆಣ್ಣು ಹೆಸರನ್ನ ಹೆಸರೇನೂ ಅಂದ್ರೆ ಅಂದರೆ ಪೂರ್ವಕಾಲದಿಂದಲೂ ಹೆಣ್ಣು ಮಕ್ಕಳಿಗೆ ಅಷ್ಟು ವಿಶೇಷ ಸ್ಥಾನಮಾನವನ್ನು ನಾವು ಕಲ್ಪಿಸಿದ್ವಿ ಈ ಜಗತ್ತಿನಲ್ಲಿ ಎಂಬತ್ತು ನಾಲ್ಕು ಲಕ್ಷ జీవరాశి ఆ జీవరాశిలు కేచర భూచర జలచర వర్గల వి అందాడ పక్షులు భూచర అంద్రే భూమి మేము నెరడ ప్రాణిగలు జలచర అంద్రెరి బతుకువ జీవిత లక్ష జీవరాశి మనుష్య ವಿಚಾರವಂತ ಮಾಡುವಂತ ಆಲೋಚನೆಗಳು ಮಾತನಾಡುವ ಆಲೋಚನೆಗಳು ಬುದ್ಧಿಶಕ್ತಿ ಭಗವಂತ ಕೊಟ್ಟಿದ್ದಾನೆ ರಾಮಾಯಣ ಮಹಾಭಾರತ ಕಾಲದಿಂದಲೂ ಕೂಡ ಈಗಿನವರೆಗೂ ಮಹಿಳೆಯರಿಗೆ ಬೇರೆ ಬೇರೆ ರೀತಿಯಾಗಿ ಶೋಷಣೆಗೆ ಒಳಗಾಗಿ ಎಷ್ಟೋ ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ ಮಹಿಳೆಯರು ಎಷ್ಟೋ ಕಷ್ಟಗಳನ್ನು ಅನುಭವಿಸಿ ನಾವು ನೋಡ್ತಾನೆ ಇದೀವಿ ಮಹಿಳೆಯರು ಯಾವ ರೀತಿ ಕಷ್ಟಗಳನ್ನು ಅನುಭವಿಸ್ತಾರಂತೆ ಉದಾಹರಣೆಗೆ ಹಳೇ ಕಾಲದಲ್ಲಿ ಸತಿಗಮನ ಪದ್ಧತಿ ಅಂತ ಒಂದಿತ್ತು ಯಾರಾದ್ರೂ ಗಂಡ ಸತ್ತಂದ್ರೆ ಹೆಣ್ಣು ಮಕ್ಕಳನ್ನು ಶ್ರೀಮಂತವಾಗಿದ್ದಾಗಲೇ ಸಾಯಿಸಿ ಆ ಮಣ್ಣಲ್ಲಿ ಗಂಡನ ಹೂತಾಗ ಹೆಂತಿರು ಕೂಡ ಬಚ್ಚಾಗಲೇ ಮಾಡ್ತಿದ್ರು ಬೆಂಕಿನ ಕೂಡ ಅಷ್ಟೇ ಪಾಪ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ ಗಂಡ ಸತ್ತರೆ ಒಂದು ವಾರ್ತೆ ಬರುತ್ತೆ ಅವಾಗ ಅವ್ರನ್ನ ಬದುಕಿದ್ದಾಗ್ಲೆ ಚಿತೆಯಲ್ಲಿ ಬಸವ ಮಾಡ್ತಿದ್ರು ಇಂತ ಮೊದಲು ಮೂಢನಂಬಿಕೆ ಕಾಲಗಳಿತ್ತು ಈಗಲೂ ಕೂಡ ಬಾಲದ ವಿವಾಹಗಳು ಹಂಗೆ ಮುಂದುವರಿತಾ ಇದೆ ಹದಿನೆಂಟು ವರ್ಷದ ಕೆಳಗಡೆ ಮದುವೆಗಳು ಕೂಡ ಮಾಡ್ತಾರೆ ಅವರು ಈ ತರ ಹೆಣ್ಮಕ್ಕಳುಗೆ ಶೋಷಣೆ ಆಗುತ್ತಾ ಬಂದಿದೆ ಮೊದ್ಲಿಂದ ಮೂಢನಂಬಿಕೆಗಳು ಮೂಢನಂಬಿಕೆಗಳು ಕೂಡ ಇನ್ನೂ ಇದೆ ನಿಮಗೆ ಗೊತ್ತಿರುತ್ತೆ ಸಣ್ಣ ಮಕ್ಕಳು ದೊಡ್ಡವರಾದಾಗ ಮನೆಗಳಿಗೆ ಸೇರ್ ಸೇರಿದವರು ಮನೆಗೆ ಆಚೆ ಇಡೋದು ಇಂಥ ಬೇರೆ ಬೇರೆ ಕಡೆ ಮೂಢನಂಬಿಕೆಗಳು ಕೂಡ ಇದೆ ಇಂಥ ಮೂಢನಂಬಿಕೆಗಳು ಕೂಡ ಮಹಿಳೆ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ ಲಿಂಗಭೇದ ಲಿಂಗಭೇದ ಅಂದ್ರೆ ಈಗ ಗೆ ನೀವು ಕೂಲಿ ಜೆಂಟ್ಸ್ ಜೆಂಟ್ಸ್ಗೆ ಜಾಸ್ತಿ ಕೊಡ್ತಾರೆ ಮಹಿಳೆಗೆ ಮಾತ್ರ ಕಮ್ಮಿ ಕೊಡ್ತಾರೆ ಈ ಲಿಂಗಭೇದ ಇರಬಾರ್ದು ಹೆಣ್ಣು ಗಂಡು ಎರಡೂ ಒಂದೇ ನೀವು ಯಾವುದೇ ಕೆಲಸ ಮಾಡಿದಾಗ ಮಹಿಳೆಯರು ಎಷ್ಟು ಮುಖ್ಯವೋ ಗಂಡಸರು ಕೂಡ ಪುರುಷರು ಕೂಡ ಅಷ್ಟೇ ಮುಖ್ಯ ಅದರಿಂದ ಆ ಲಿಂಗಭೇದ ತಾರಮಿತಮ್ಮೆಗಳು ಇರಬಾರ್ದು ಮಹಿಳೆ ಇದೇ ರೀತಿ ಶೋಷಣೆಗೆ ಒಳ ಇದ್ದಾರೆ ಬೇರೆ ಕೆಲವು ದೇಶಗಳಲ್ಲಿ ಭೋಗದ ವಸ್ತುವಾಗಿ ಮಹಿಳೆಯನ್ನ ಪುರುಷರಿಗೆ ಸೇವೆ ಮಾಡುವಂತ ಭೋಗ ವಸ್ತುವಾಗಿ ಮಹಿಳೆಯನ್ನು ನೋಡ್ತಾರೆ ಅದರಿಂದ ಈ ತಾರತಮ್ಯವಾಗಿ ಮಹಿಳೆ ಮತ್ತು ಪುರುಷರು ಎರಡು ಒಂದೇ ಸಮಯ ಅಂತ ಬರಬೇಕು ಆದ್ರೆ ಅದರಿಂದ ಮಹಿಳಾ ಸಬಲೀಕರಣ ಆಗಬೇಕು ಪುರಾಣ ಕಥ ಗ್ರಂಥಗಳಲ್ಲಿ ಹೇಳ್ತಾರೆ ಹತ್ತು ಜನ ಆಚಾರ್ಯರಿಗೆ ಒಂದು ಉಪಾಧ್ಯಾಯರ ಸಮ ನೂರು ಜನ ಉಪಾಧ್ಯಾಯರಿಗೆ ಒಂದು ತಂದೆ ಸಮ ನೂರು ತಂದೆಯರಿಗೆ ಒಂದು ತಾಯಿ ಸಮ ಅಂತ ನೂರು ತಂದೆಯರಿಗೆ ಒಂದು ತಾಯಿ ಸಮ ಅಂದರೆ ಆ ಹೆಣ್ಣು ಮಕ್ಕಳ ಗೌರವವನ್ನ ಪುರಾಣದಲ್ಲಿ ಕೂಡ ಎತ್ತಿ ಹಿಡಿದಿದ್ದಾರೆ ಅದಕ್ಕೆ ಹೆಣ್ಣು ಮಕ್ಕಳಿಗೆ ನಮ್ಮ ದೇಶದಲ್ಲಿ ವಿಶೇಷ ಗೌರವವನ್ನು ಕೊಡ್ತೀವಿ ಭಾರತದಲ್ಲಿ ಕರ್ನಾಟಕದ ಇತಿಹಾಸ ಪುಟಗಳನ್ನು ನೋಡಿದಾಗ ಬಸವನ್ನ ಕ್ರಾಂತಿಕಾರ ಚಳವಳಿ ಮಾಡಿದಾಗ ಸಮಾಜ ಸುಧಾರಣೆಗಾಗಿ ಅಕ್ಕ ಮಹಾದೇವಿ ಸ್ವತಂತ್ರ ಸಂಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧಭೂಮಿಯಲ್ಲಿ ಭೂಮಿಯಲ್ಲಿ ಹೋರಾಡಿದ ರಾಣಿ ಲಕ್ಷ್ಮೀಬಾಯಿ ಮೊದಲ ಸೈನ್ಯರ ವಿರುದ್ಧ ಹೋರಾಡಿ ಛತ್ರಪತಿ ಶಿವಾಜಿ ಮಗನಿಗೆ ಆಶ್ರಯ ನೀಡಿದ ರಾಣಿ ಈಗ ಅನೇಕ ಕೂಡ ನಮಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದರೆ ಮಹಿಳೆಯರು ಕೂಡ ಯಾವುದರಲ್ಲಿ ಕಮ್ಮಿ ಇಲ್ಲ ನಮ್ಮ ದೇಶದಲ್ಲಿ ನಮ್ಮ ದೇಶ ಬಲಿಷ್ಠವಾಗಬೇಕಾದರೆ ಆರೋಗ್ಯಕರ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕಾದರೆ ಫಸ್ಟ್ ಕುಟುಂಬ ಮುಖ್ಯ ನೀವು ಕುಟುಂಬ ಕಾಪಾಡ್ಕೋಬೇಕಾದ್ರೆ ಆರ್ಥಿಕತೆ ಇರಬೇಕು ಶಿಕ್ಷಣ ಇರಬೇಕು ಈ ಆರ್ಥಿಕತೆ ಇರಬೇಕಂತಾನೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ ನೀವು ಮೊದಲು ಆರ್ಥಿಕತೆಯಲ್ಲಿ ಸಬಲೀಕರಣವಾಗಬೇಕೆನ್ನುವ ಉದ್ದೇಶದಿಂದ ಈ ಐದು ಗ್ಯಾರಂಟಿಗಳನ್ನು ಮಾಡಿದ್ದಾರೆ ಈ ದೇಶ ಉನ್ನತ ಸ್ಥಾನಕ್ಕೆ ಹೋಗಬೇಕಾದ್ರೆ ಮಹಿಳೆಯರು ಎಷ್ಟು ಮುಖ್ಯವೋ ಪುರುಷರು ಅಷ್ಟೇ ಮುಖ್ಯ ಇಬ್ಬರು ಸರಿಸಮಾನವಾಗಿದ್ದರೆ ಮಾತ್ರ ಈ ದೇಶವನ್ನು ಬಲಿಷ್ಠ ರಾಷ್ಟ್ರವಾಗಿ ನಾವು ಕಾಪಾಡಿಕ ಅವಕಾಶ ಇದೆ ರಾಜಕೀಯವಾಗಿ ಉದ್ದಿಮೆಗಳಾಗಿ ಉನ್ನತ ಸ್ಥಾನಗಳಲ್ಲಿ ಮಹಿಳೆಯರು ತೀರ ಕಡಿಮೆ ಇದ್ದಾರೆ ಎಲ್ಲ ಜಾಬ್ಗಳಲ್ಲಿ ಉನ್ನತ ಜಾಬ್ಗಳಲ್ಲಿ ಮಹಿಳೆಯರು ತುಂಬಾ ಕಮ್ಮಿ ಈ ನಡುವೆ ಈ ನಡುವೆ ಮಾತ್ರ ಬರ್ತಾ ಇದ್ದಾರೆ ನೀವು ಉನ್ನತ ಸ್ಥಾನಗಳಲ್ಲಿ ಬರಬೇಕಾದ್ರೆ ನಿಮ್ಮ ಮಕ್ಕಳನ್ನು ಫಸ್ಟ್ ಓದಿಸಬೇಕು ಮಕ್ಕಳನ್ನು ಓದಿಸಬೇಕು ನಿಮ್ಮ ಸ್ವಂತ ಕಾಲದ ಮೇಲೆ ನೀವು ನಿಂತ್ಕೋಬೇಕು ನೀವೇ ನಿರ್ಣಯಗಳನ್ನು ತಗೋಬೇಕು ನೀವು ಮುಂದೆ ಬರಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೆ ನಿಮ್ಮ ನಿಮ್ಮ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಬೇಡ್ಕೊಂತ ಇದ್ದೀನಿ ಹಾಗೆ ಈಗ ಈ ಸಮಾರಂಭಕ್ಕೆ ಪರೋಕ್ಷವಾಗಿ ಪ್ರದೇಶವಾಗಿ ಅನೇಕರು ಪೊಲೀಸ್ ಇಲಾಖೆ ಆಗಿರ್ಬೋದು ನಮ್ಮ ಎಲ್ಲ ಲೀಡರ್ಗಳಾಗಿರ್ಬೋದು ಊಟದ ವ್ಯವಸ್ಥೆ ಇನ್ನು ನಮ್ಮ ಪೆಂಡಲ್ ಆಕ್ರಮರಾಗಿರ್ಬೋದು ರಾತ್ರಿ ಮಳೆ ಬಂತು ಇದಕ್ಕೆಲ್ಲ ನಿಂತು ಸಹಕಾರ ಮಾಡಿ ಎಲ್ಲ ಮುಖಂಡರು ನನಗೆ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡಬೇಕಾದ್ರೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಅದರಿಂದ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನಿಮ್ಗೆ ಎಲ್ಲರಿಗೂ ಸುತ್ತ ನಮಸ್ಕಾರ ಮಾಡುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ